First of all, ಮೊದಲನೇ ದಿನ ಹೊಸಬ್ರು ಸಿನಿಮಾಗೆ, ಒಂದು ಸಣ್ಣ ತಂಡದ ಸಿನಿಮಾಗೆ, ಒಂದು ಸಣ್ಣ ಕಲಾವಿದರಿಗೆ ಸಪೋರ್ಟ್ ಮಾಡೋದಕ್ಕೆ ಅಂತ ಇಷ್ಟು ಜನ ಬಂದಿದ್ದೀರಾ. And this is our first housefull show. And ಈ ಶೋ ನನ್ನ ಹೃದಯದಲ್ಲಿ ನಿಜವಾಗ್ಲೂ ತುಂಬಾ ದಿನಗಳ ತನಕ ಇರುತ್ತೆ. ಸೊ ಅದನ್ನ ಸಾಧ್ಯ ಮಾಡಿದ ನಿಮ್ಮೆಲ್ರಿಗೂ thank you very very much from bottom of my heart. Thank you. And so this our first housefull show K T M. So thank you very much. And ನನಗನ್ಸೋದು cinema ನಿಮ್ಮೆಲ್ರಿಗೂ ಇಷ್ಟ ಆಯ್ತಾ? ಸೊ ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ ನಿಮ್ ಸೋಷಿಯಲ್ ಮೀಡಿಯಾದಲ್ಲಿ ಸಿನಿಮಾ ಬಗ್ಗೆ ಬರ್ದು ಹಾಕಿ. ಇಷ್ಟ ಆಗಿಲ್ಲ ಅಂದ್ರೂ ಬರೀರಿ, ಬಟ್ ಏನ್ ಅನ್ನಿಸ್ತು ಸಿನಿಮಾ ಬಗ್ಗೆ ಅದನ್ನ ತುಂಬಾ ಆನೆಸ್ಟ್ ಆಗಿ ಬರೀರಿ. ಯಾಕೆ thank you.
ಸ್ಟೂಡೆಂಟ್ಸ್ ಮೆಸೇಜ್ ಕೊಟ್ಟಿದ್ದೀರಾ, thank you so much.
ಯಾಕೆ ಯಾಕೆ ಈ ಸಿನಿಮಾ ಈ ಸಿನಿಮಾ ಬಗ್ಗೆ ಒಂದು ನಾಲ್ಕು ಮಾತನ್ನ ನಾನು ಆಡ್ಬೇಕು. ಮೂರು ವರ್ಷದ ಕನಸಿದು. ಈ ಪಾತ್ರವನ್ನ ಎದೆಗೊತ್ಕೊಂಡ್ ಮಾಡಿದೀನಿ. ಅಂದ್ರೆ ನಾಲ್ಕು ಶೇಡ್ ಏನಿದೆ. ಸೊ ದಿಯಾ ಆದ ನಂತರ ಒಂದು ಬೇರೆ ತರದ ಸಿನಿಮಾ ಬರಬೇಕು, ಯುವಕರಿಗೋಸ್ಕರ ಸಿನಿಮಾ ಮಾಡ್ಬೇಕು ಅಂತ ಒಪ್ಕೊಂಡಿದ್ ಸಿನಿಮಾ. ಸೊ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತಂದ್ರೆ ನಾನು ಎಲ್ಲರಲ್ಲೂ ಕಳಕಳಿಯಾಗಿ ಕೇಳ್ಕೊಳ್ಳೋದು, ಆನೆಸ್ಟ್ ಆಗಿ ನಿಮ್ ರಿವ್ಯೂಸ್ ಬರೀರಿ ಅಂಡ್ ಬುಕ್ ಮೈ ಶೋಲಿ ನಿಮ್ಮ ರಿವ್ಯೂಸ್ ಬರೀರಿ. ಯಾಕಂದ್ರೆ ತುಂಬಾ ಪ್ರಾಕ್ಟಿಕಲ್ ಆಗಿ ತುಂಬಾ ಆನೆಸ್ಟ್ ಆಗಿ ಮಾತಾಡೋದಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತು ನಿಮ್ಮೆಲ್ಲರ ಮುಂದೆ ಸಾಕಷ್ಟು ಸಿನಿಮಾಗಳು ರಿಲೀಸ್ ಆಗಿದೆ ಅಂಡ್ ನಮ್ಮ ಪರಿಸ್ಥಿತಿ ಇವತ್ತು ಹೇಗಿದೆ ಅಂತಂದ್ರೆ, ಒಂದು ದಿಯಾ ಒಂದು ದಸರಾ ಅಂತ ಸಿನಿಮಾ ಮಾಡಿದ ಮೇಲೂ ನಾನು ಫಸ್ಟ್ ಡೇ ಶೋಗೋಸ್ಕರ ಟೈಮಿಂಗೋಸ್ಕರ ಹೋರಾಡಬೇಕಾಗಿದೆ ಇಲ್ಲಿ. ಸೊ ಹೋರಾಡಿ ನಿಮ್ಗಳಿಗೋಸ್ಕರ, ನೀವ್ ಯಾಕಂದ್ರೆ ಸಂಜೆ ಬರಕ್ಕಾಗೋದು ಥಿಯೇಟರ್ಗೆ, ಮಧ್ಯಾಹ್ನ ಬೆಳಿಗ್ಗೆ ಯಾರು ಬರೋದಕ್ಕಾಗಲ್ಲ. ಸೊ ಸಂಜೆ ಶೋನ ಹೋರಾಡ್ಕೊಂಡು ತಗೊಂಡಿದೀವಿ. ಸೊ ದಯವಿಟ್ಟು ನೀವು ರಿವ್ಯೂಸ್ ಬರೆದ್ರೆ ಮುಂದಿನ ವಾರದಿಂದ ಇನ್ನ ಹೆಚ್ಚು ಥಿಯೇಟರ್ಗಳಲ್ಲಿ ಸಿನಿಮಾಗಳು ಓಡುತ್ತೆ. ಅಂಡ್ ನಾನು ನೋಡಿದಂತ ಎಲ್ಲ ಆಡಿಯನ್ಸ್ಗೂ ಬಹಳ ಇಷ್ಟ ಆಗಿದೆ. ಸೊ ನಿಮ್ಮೆಲ್ಲರಲ್ಲೂ ಕಳಕಳಿಯಾಗಿ ಕೇಳ್ಕೊಳ್ಳೋದು, ದಯವಿಟ್ಟು ಸಿನಿಮಾನ ಉಳಿಸಿ. ಮುಂದಿನ ಬುಧವಾರದಿಂದ ಸಿನಿಮಾ ಮತ್ತೆ ಥಿಯೇಟರ್ ಅಲ್ಲಿ ಇರಬೇಕು, ಸಾಕಷ್ಟು ಜನ ನೋಡ್ಬೇಕು ಅಂತಂದ್ರೆ ನಿಮ್ಮ ರಿವ್ಯೂಸ್ ಬಹಳ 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 ಇಂಪಾರ್ಟೆಂಟ್ ಆಗುತ್ತೆ. ನಾನು ಮೊನ್ನೆ ಪ್ರೀಮಿಯರ್ ಶೋ ಹೇಳಿದ್ದೆ, ಇದನ್ನ ಮತ್ತೆ ನಿಮ್ಮೆಲ್ಲರ ಮುಂದೆ ಹೇಳ್ಬೇಕು ಅನ್ಸುತ್ತೆ. ಹಾಲಲ್ಲಾದ್ರೂ ಹಾಕಿ, ನೀರಲ್ಲಾದ್ರೂ ಹಾಕಿ, ತೀರಾ ಸೈಡ್ಗೆಲ್ಲೂ ಹಾಕ್ಬೇಡಿ ಅಂತ ಎಲ್ಲರಲ್ಲೂ ತುಂಬಾ ಕಳಕಳಿಯಾಗಿ ನಾನು ಕೇಳ್ಕೊತೀನಿ. ಸೊ ನಿಮ್ಮೆಲ್ರಿಗೂ ಸಿನಿಮಾ ಇಷ್ಟ ಆಗಿದ್ರೆ ದಯವಿಟ್ಟು ರಿವ್ಯೂ ಬರೀರಿ. ಅಂಡ್ ನಿಮ್ಮ ಸ್ನೇಹಿತರಿಗೆ ನಿಮ್ಮ ಸ್ನೇಹಿತರಿಗೆ ಅಂಡ್ ನಿಮ್ಮ ಫ್ಯಾಮಿಲಿಗೆ ಈ ವಾರನೇ ಸಿನಿಮಾ ನೋಡಕ್ ಹೇಳಿ. ಬುಧವಾರದ ನಂತರ, ಅಂದ್ರೆ ನಾನು ಬುಧವಾರ ತನಕನೂ ಹೋಗಲ್ಲ, ಸೋಮವಾರದ ನಂತರ ಏನಾಗುತ್ತೋ ನಮ್ಗಳಿಗೆ ಗೊತ್ತಿಲ್ಲ. ಸೊ ಒಂದು ಬೇರೆ ಭಾಷೆಯ ಸಿನಿಮಾಗಳು, ಬೇರೆ ಇದ್ರ ಸಿನಿಮಾಗಳು ಎಲ್ಲ ಬಂದಿರೋದ್ರಿಂದ ಸೊ ಸಾಕಷ್ಟು ಸಮಸ್ಯೆಗಳಾಗ್ತಿದೆ. ಸೊ ಒಳ್ಳೆ ಸಿನಿಮಾ ಅಂತಿದ್ರೆ ದಯವಿಟ್ಟು ಗೆಲ್ಸಿ ಅಂತ ನಾನು ಕೇಳ್ಕೊತೀನಿ. ಇನ್ನು ಎಲ್ಲರೂ ಸುಮಾರು ಜನ ಗೊತ್ತಿರೋದು, ನಾನು ಆ ಕಡೆ ಈ ಕಡೆ ಭಾಷೆಯಲ್ಲಿ ಮಾಡ್ತಾ ಇದ್ದೀನಿ. ಆ ಭಾಷೆಯಲ್ಲಿ ಬಿಸಿ ಇದ್ದಾರೆ, ಈ ಭಾಷೆಯಲ್ಲಿ ಬಿಸಿ ಇದ್ದಾರೆ ಅಂತ ಹೇಳ್ತಾರೆ. ನನಗೆ ವೈಯಕ್ತಿಕವಾಗಿ ಇಷ್ಟ ಇರೋದು ನಮ್ಮ ಭಾಷೆಯಲ್ಲಿ ಬಿಸಿ ಆಗ್ಬೇಕು ಅಂತ, ನಮ್ಮ ಭಾಷೆಯಲ್ಲಿ ಇನ್ನ ಮುಂದೆ ಬೇರೆ ಬೇರೆ ಸಿನಿಮಾ ಮಾಡಬೇಕು ಅಂತ. ಸೊ ಆ ನಿಟ್ಟಿನಲ್ಲಿ ದಯವಿಟ್ಟು ನಮ್ಗೆ ಸಹಕರಿಸಿ ಅಂಡ್ ನಿಮ್ಮ ಸ್ನೇಹಿತರನ್ನ, ನಿಮ್ಮ ಸಂಬಂಧಿಕರನ್ನ ಚಿತ್ರಮಂದಿರಕ್ಕೆ ಈ ವಾರನೇ ಕಳಿಸಿ ಅಂತ ನಾನು ಎಲ್ಲರಲ್ಲೂ ತುಂಬಾ ಕಳಕಳಿಯಾಗಿ ವಿನಂತಿಸ್ತೀನಿ. ಅಂಡ್ thank you ಎಲ್ಲರೂ ಬಂದಿದ್ದಕ್ಕೆ. Lots of lots of love. Thank you very much. It means a lot. Thank you.